ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ಇವತ್ತು ಸಹ ಒಂದು ಮಿನಿ ವ್ಲಾಗನ್ನು ಮಾಡ್ತಾಯಿದ್ದೀನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ನನ್ನ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಇವತ್ತು ಎಲ್ರಿಗೂ ಗೊತ್ತಿರೋ ಹಾಗೆ ನಾಗರ ಪಂಚಮಿ ಹಬ್ಬ ಇದೆ. ಅದಕ್ಕೋಸ್ಕರ ನಾವು ಬೆಳಗ್ಗೆನೇ ಮಾಮೂಲಿ ನಾಲ್ಕು ಗಂಟೆಗೆ ಎದ್ದು ಮನೆಯಲ್ಲಿ ಎಲ್ಲ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಯಲ್ಲಿ ಸಿಂಪಲ್ ಪೂಜೆನೂ ಸಹ ಮಾಡಿಕೊಂಡು ನಾಗದೇವತೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಇದು ಗೋಣಿಬೀಡು ಸಮೀಪ ಇರುವ ಅಗ್ರಹಾರದ ಆದಿಸುಬ್ರಹ್ಮಣ್ಯ ದೇವಸ್ಥಾನ. ನನ್ನ ಮನೆಯಿಂದ ಬರಬೇಕಾದ್ರೆ ಪೂಜೆ ವಿಡಿಯೋನೆಲ್ಲ ತುಂಬ ಕ್ಲಿಯರಾಗಿ ಮಾಡ್ಕೋಬೇಕು ಬರಬೇಕು, ಮತ್ತು ಪೂಜೆ ಮಾಡಿದ್ದೆಲ್ಲ ಕ್ಲಿಯರಾಗಿ ಫೋಟೋ ತೆಗಿಬೇಕು, ಈ ಥರ ಎಲ್ಲ ಅಂದ್ಕೊಂಡು ಬಂದೆ. ಬಟ್ ಆದರೆ ಇಲ್ಲಿ ನೋಡಿದಾಗ ಗೊತ್ತಾಯಿತು ಎಷ್ಟು ರಶ್ ಇದ್ದು ರಶ್ ಇದ್ದರು ಅಂದರೆ ಪೂಜೆ ಮಾಡೋಕ್ಕೂ ಸಹ ಒಂದು ಐದು ನಿಮಿಷ ಟೈಮ್ ಸಿಗಲಿಲ್ಲ. ಅರ್ಜೆಂಟ್ ಅರ್ಜೆಂಟ್ ಎಲ್ಲ ಪೂಜೆ ಮಾಡ್ಕೊಂಡು ಹೋಗಬೇಕಿತ್ತು, ಅಷ್ಟು ಜನ ರಶ್ ಇದ್ದರು. ಮಾಮೂಲಿ ಜಾತ್ರೆ ಟೈಮಲ್ಲಿ ಯಾವ ಥರ ಜನ ಸೇರಿಸ್ತಾರೆ ಆ ಥರ ಜನ ಸೇರಿದರು. ಪೂಜೆದು ವಿಡಿಯೋ ಮಾಡೋದಿರಲಿ, ಅಲ್ಲಿ ನಿಂತ್ಕೊಂಡು ಒಂದು ಹತ್ತು ನಿಮಿಷ ನೆಮ್ಮದಿಯಾಗಿ ಪೂಜೆ ಮಾಡೋಕ್ಕೂ ಸಹ ಜಾಗ ಇರಲಿಲ್ಲ, ಅಷ್ಟು ಜನ ರಶ್ ಇದ್ದರು. ನಾವು ಇದೇ ಫಸ್ಟ್ ಟೈಮ್ ನಾಗರ ಪಂಚಮಿಗೆ ಅಲ್ಲಿಗೆ ಹೋಗಿದ್ದು. ಜಾತ್ರೆ ಟೈಮೆಲ್ಲ ಹೋಗ್ತಾಯಿದ್ವಿ, ಆದರೆ ನಾಗರ ಪಂಚಮಿ ದಿನ ಇಷ್ಟು ರಶ್ ಆಗುತ್ತೆ ಅಂತ ಇದೇ ಫಸ್ಟ್ ಟೈಮ್ ನನಗೆ ಗೊತ್ತಾಗಿದ್ದು. ನೋಡಿ, ಈಗ ಎಲ್ಲ ಪೂಜೆ ಎಲ್ಲ ಆಯಿತು. ಪೂಜೆ ಮುಗಿಸ್ಕೊಂಡು ನಾವು ಇಲ್ಲಿಂದ ದೇವಸ್ಥಾನದ ಒಳಗೆ ಹೋಗ್ತಾ ಇದ್ದೀವಿ. ದೇವಸ್ಥಾನದ ಒಳಗೆ ಹೋಗೋದಕ್ಕಿಂತ ಮೊದಲು ಇಲ್ಲಿ ಪಕ್ಕದಲ್ಲಿ ನವಗ್ರಹ ಮತ್ತು ರಾಮೇಶ್ವರ ದೇವಸ್ಥಾನ ಇದೆ. ಅದೆರಡಕ್ಕೂ ಸಹ ಪೂಜೆ ಮುಗಿಸ್ಕೊಂಡು ನೋಡಿ ಇವಾಗ ಒಳಗಡೆ ಹೋದ್ವಿ. ಒಳಗಡೆ ಹೋಗುವಾಗ ಇಲ್ಲಿ ನೋಡಿ, ಏನಾದರೂ ದೋಷ ನಿವಾರಣೆಗೋಸ್ಕರ ನಾವು ಹರಕೆ ಮಾಡ್ಕೊಂಡಿದ್ರೆ ಇಲ್ಲಿ ನಾಗದೇವತೆಯ ಚಿಕ್ಕ ಚಿಕ್ಕ ವಿಗ್ರಹಗಳು ಸಿಗ್ತವೆ. ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ನಾವು ಎಷ್ಟು ಸೈಜಿನ ವಿಗ್ರಹ ತೊಗೊಳ್ತೀವಿ ಅದ್ರ ಮೇಲೆ ಇಲ್ಲಿ ಹಣ ಕಟ್ಟಿ ನಾವು ತಗೋಬೇಕಾಗುತ್ತೆ. ಹಲವಾರು ಜನರಿಗೆ ಚರ್ಮ ವ್ಯಾಧಿ ಆಗಿರ್ಬೋದು, ಆರೋಗ್ಯದ ಸಮಸ್ಯೆ ಆಗಿರ್ಬೋದು ಇರುತ್ತೆ. ಆ ಟೈಮಲ್ಲಿ ಈ ಥರ ಹರಕೆ ಮಾಡಿಕೊಂಡು ಈ ವಿಗ್ರಹನ ತಗೊಂಡೋಗಿ ಈ ಹರಕೆ ವಿಗ್ರಹಗಳನ್ನ ಇಸ್ಕೊಳ್ಳಿಕ್ಕೆ ಸಪ್ರೇಟ್ ಕೌಂಟ್ರ್ ಇರುತ್ತೆ, ಅಲ್ಲಿ ಕೊಡ್ತಾರೆ. ತುಂಬ ಜನ ಬಂದು ಬಂದು ಎಲ್ಲ ತೊಗೊಂಡು ಹೋಗ್ತಾ ಇದ್ದಾರೆ. ನಾಗದೇವತೆ ಸನ್ನಿಧಿ ಸನ್ನಿಧಾನಕ್ಕೆ ಬರೋದು ಮುಕ್ಕಾಲು ಪರ್ಸೆಂಟ್ ಜನ ತಮ್ಮ ಆರೋಗ್ಯದ ಸಮಸ್ಯೆ ಇಟ್ಕೊಂಡೇ ಬಂದಿರ್ತಾರೆ. ಬೇರೆ ಯಾವ ಟೈಮಲ್ಲೂ ಸಹ ಈ ಥರ ವೀಡಿಯೋ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ, ಆದರೆ ಈ ಸರಿ ಏನೂ ಅನ್ನಲಿಲ್ಲ. ಅದಕ್ಕೋಸ್ಕರ ನಾನು ಸಿಂಪಲಾಗಿ ಒಂದೊಂದು ವೀಡಿಯೋ ತೆಗೆದಿದ್ದೀನಿ. ನೋಡಿ, ಇದು ನಾಗದೇವತೆಯ ವಿಗ್ರಹಗಳು. ಈ ಥರ ಚಿಕ್ಕ ಚಿಕ್ಕ ವಿಗ್ರಹಗಳನ್ನ ನಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ತೊಗೊಂಡು ಅದಕ್ಕೆ ಅಮೌಂಟ್ ಪೇ ಮಾಡಿ ಹರಕೆ ಉಂಡಿಗೆ ಹಾಕ್ತಾರೆ. ನೋಡಿ, ನಾವೀಗ ಒಳಗಡೆ ಬಂದಿದ್ವಿ. ಇಲ್ಲಿಯೂ ಸಹ ಜಾಸ್ತಿ ಹೊತ್ತು ನಿಲ್ಲಕ್ಕೆ ಬಿಡಲ್ಲ, ಬೇಗ ಬೇಗ ದರ್ಶನ ಮುಗಿಸ್ಕೊಂಡು ಹಾಗೆ ಒಂದು ಫೋಟೋ ಕ್ಲಿಕ್ ಮಾಡ್ಕೊಂಡು ಬಂದ್ವಿ. ಇವತ್ತು ಭಟ್ರು ಸಹ ಏನೂ ಅನ್ನಲಿಲ್ಲ. ನೋಡಿ, ಈಗ ಹೊರಗಡೆ ಬಂದಾಗಿದೆ. ಇಲ್ಲಿ ಎಲ್ಲ ತೀರ್ಥ ಪ್ರಸಾದಕ್ಕೆ ಕ್ಯೂ ನಿಂತಿದ್ದಾರೆ. ಹಾಗೆ ಒಂದು ರೌಂಡು ದೇವಸ್ಥಾನನ ಸುತ್ಕೊಂಡು ಬರ್ತಾಯಿದ್ದೀವಿ. ಇನ್ನು ಈ ಆದಿ ಸುಬ್ರಹ್ಮಣ್ಯ ಸ್ವಾಮಿ ಬಗ್ಗೆ ಹೇಳೋದಾದರೆ, ಇದು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಉಗಮ ಆಗೋದಕ್ಕಿಂತ ಮೊದಲು ಈ ಗೋಣಿಬೀಡು ಅಗ್ರಹಾರದ ಈ ಸನ್ನಿಧಾನದಲ್ಲಿ ಮೊದಲು ಉಗಮ ಆಯಿತು ಅಂತ ನಮ್ಮ ಹಿರಿಯರೆಲ್ಲ ಹೇಳ್ತಾರೆ. ಇಲ್ಲಿ ತೀರ್ಥ ಕೊಡೋ ಕಡೆ ಕಲ್ಸಕ್ಕರೆ ಮತ್ತು ತೀರ್ಥ ಕೊಟ್ಟರು. ಮತ್ತು ಮುಂದೆ ಹೋಗ್ತಾ ನಮಗೆ ಅಲ್ಲಿ ಓಪನ್ ಇಟ್ಟಿರಲಿಲ್ಲ, ಆದರೆ ಪೂಜೆ ಆಗಿತ್ತು. ನೋಡಿ, ಹೊರಗಡೆ ಬಂದು ಇಲ್ಲೆಲ್ಲ ಸ ಪೂಜೆ ಮುಗಿಸ್ಕೊಂಡು ಬಂದವರು ಇವರು. ಮುಗಿಸ್ಕೊಂಡು ಬಂದು ಇಲ್ಲಿ ಪ್ರಸಾದನ ಇಸ್ಕೊಳ್ತಾ ಇದ್ದಾರೆ.
ಹ್ಮ್ ಇಲ್ಲ
ಅಲ್ಲ,
ಯಾರು?
ಅವಲಕ್ಕಿನ ಪ್ರಸಾದವಾಗಿ ಕೊಡ್ತಾ ಇದ್ದಾರೆ. ಸಾಮಾನ್ಯ ಇಲ್ಲಿ ಬರೋರೆಲ್ಲ ಉಪವಾಸದಲ್ಲಿದ್ದು ಬರ್ತಾರೆ. ಅಂಥ ಟೈಮಲ್ಲಿ ಈ ಥರದ ಒಂದು ಚಿಕ್ಕ ಪ್ರಸಾದ ವ್ಯವಸ್ಥೆಯನ್ನು ಸಹ ಮಾಡಿರ್ತಾರೆ. ನೋಡಿ, ಈಗ ನಾವು ಪ್ರಸಾದ ಎಲ್ಲ ತಿಂದ್ಕೊಂಡು ಹೊರಗಡೆ ಬಂದ್ವಿ. ಜಾತ್ರೆ ಟೈಮಲ್ಲಾದರೆ ಇಲ್ಲೆಲ್ಲ ಶಾಮಿಯಾನೆಲ್ಲ ಹಾಕಿರ್ತಾರೆ. ಆವಾಗಲೂ ಸಹ ಪುಳಿಯೋಗರೆ ಎರಡು ಮೂರು ಥರದ ಪ್ರಸಾದ ವ್ಯವಸ್ಥೆಯೂ ಸಹ ಮಾಡಿರ್ತಾರೆ. ಈಗ ನೋಡಿ, ಹಾಗೆ ಹೊರಗಡೆ ಬಂದ್ವಿ. ಇದೇ ನವಗ್ರಹ ವಿ ದೇವಸ್ಥಾನ, ಅದು ಪಕ್ಕದಲ್ಲಿ ರಾಮೇಶ್ವರ ಸ್ವಾಮಿ ದೇವಸ್ಥಾನ. ಈಗ ನೋಡಿ, ಇಲ್ಲೇ ಕೆಳಗೋದರೆ ಅಲ್ಲಿ ನಾಗದೇವತೆ ಪೂಜೆ ಮಾಡಿಕೊಂಡು ಎಲ್ಲ ಬರೋದು. ಇಲ್ಲಿ ಒಂದು ಒಂದು ಹಳ್ಳನೂ ಸಹ ಇದೆ. ಇಲ್ಲಿ ಹೋಗಿ ಎಲ್ಲ ಫಸ್ಟು ಕೈಕಾಲೆಲ್ಲ ತೊಳ್ಕೊಂಡು ಆಮೇಲೆ ನಾಗದೇವತೆ ಪೂಜೆ ಮಾಡಿಕೊಂಡು ಒಳಗಡೆ ಬರ್ತಾರೆ. ಇಂಥ ಜಾಗಕ್ಕೆ ಬಂದರೆ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ. ನಾವು ದೇವಸ್ಥಾನದಲ್ಲಿ ಬಂದು ಕುತ್ಕೊಂಡು ಒಂದು ಹತ್ತು ನಿಮಿಷ ಧ್ಯಾನ ಮಾಡ್ತೀವಿ ಅಂದರೆ ಒಂದು ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ನೋಡಿ, ನಾವು ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಹೊರಟ್ವಿ. ಎಷ್ಟು ರಶ್ ಇತ್ತಪ್ಪ ಅಂತಂದರೆ ವೆಹಿಕಲ್ಲು ಹೋಗ್ಲಿಕ್ಕೂ ಒಂದು ಬೈಕು ಕ್ರಾಸ್ ಆಗೋಕ್ಕೂ ಜಾಗ ಇರ್ತಾಯಿರಲಿಲ್ಲ, ಅಷ್ಟು ರಶ್ ಇತ್ತು. ಎಲ್ಲ ಕಡೆ ಒಂದು ಐದೈದು ನಿಮಿಷ ನಿಲ್ಲಿಸ್ಕೊಂಡು ನಾವು ಮುಂದೆ ಪಾಸಾಗಿದ್ದೀವಿ. ಇಷ್ಟು ಜನ ಒಂದು ಜಾತ್ರೆ ಟೈಮಲ್ಲಿ ಸೇರೋ ಅಂಥ ಜನ ಇವತ್ತು ನಾಗರ ಪಂಚಮಿ ದಿನ ಬಂದಿದ್ದಾರೆ. ನೋಡಿ, ನಾವು ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಹೊರಡುವಾಗ ಈ ದೇವಸ್ಥಾನ ಪಾಸಾಗಬೇಕಾದ್ರೆ ನಮಗೆ ಅಲ್ಲೇ ಒಂದು ಅರ್ಧ ಗಂಟೆ ಟೈಮ್ ಆಯಿತು. ಈಗ ದೇವಸ್ಥಾನ ಎಲ್ಲ ಬಿಟ್ಟು ಮುಂದೆ ಒಂದು ಅರ್ಧ ಕಿಲೋಮೀಟ್ರ್ ಬಂದಮೇಲೆ ನೋಡಿ, ವೆಹಿಕಲ್ ಎಲ್ಲ ಫುಲ್ಲು ಕಡಿಮೆ ಆಯಿತು. ಓಕೆ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಈ ವ್ಲಾಗಿಗೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ವಿಡಿಯೋ ನೋಡಿದ ಎಲ್ಲರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದಗಳು.